ಕೊರಟಗೆರೆ ತಾಲೂಕಿನ ಇರಕಸಂದ್ರ ಕಾಲೋನಿಯಲ್ಲಿ ಸ್ವಾಗತ ಕಮಾನು ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಹಾಗೂ ಎಲೆರಾಂಪುರದ ಮುಖ್ಯರಸ್ತೆಯ ಉದ್ಘಾಟನೆಯನ್ನು ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಎಲೆರಾಂಪುರದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನೆರವೇರಿಸಿ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಆ ಕಲಿಯುಗ ಮುಗಿಯುವಾಗ ಮನುಷ್ಯ ಕುಲ ಉಳ್ಕೊಂಡೇ ಮುಗಿಬೇಕು. ಅದು ನಾಶ ಆಗಿ ಮತ್ತೊಂದು ಯುಗಕ್ಕೆ ನಾವು ಕಾಲಿಡೋದಾದ್ರೆ ಅದು ಅಷ್ಟೊಂದು ಸಮಂಜಸವಾಗಿ ಕಾಣುವುದಿಲ್ಲ. ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯ ತನ್ನ ಸಹನೆಯಿಂದ, ತಾಳ್ಮೆಯಿಂದ ಬದುಕೋದನ್ನು ನೋಡ್ಬೇಕಾಗ್ತದೆ ಅನ್ನುವಂಥ ಒಂದು ಸಂದೇಶ ಹೋಗ್ಬೇಕಾಗ್ತದೆ. ಅದನ್ನು ಮಾಡೋರು ಯಾರಪ್ಪ ಅಂತ ಹೇಳಿದ್ರೆ ಸ್ವಾಮೀಜಿಗಳು, ಧರ್ಮದ ಗುರುಗಳು ಧರ್ಮವನ್ನ ಹೇಳುವಂತದ್ದು ಆಗ್ಬೇಕು. ಅದನ್ನೇ ನಮ್ಮ ಈರುವರು ಸ್ವಾಮೀಜಿಗಳು ನಮ್ಮ ಕ್ಷೇತ್ರದಲ್ಲಿ ಬಹಳ ಯಶಸ್ವಿಯಾಗಿ ಜನರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಬೇರೆ ಚಟುವಟಿಕೆಗಳೆಲ್ಲ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಸ್ವಾಮೀಜಿಯವರು ಕೆಲಸವನ್ನು ಮಾಡ್ತಿದ್ದಾರೆ. ನಾವೆಲ್ಲರೂ ಕೂಡ ಅವರ ಜೊತೆಯಲ್ಲಿ ಇರಬೇಕು. ಅವರ ಧರ್ಮ ಕಾರ್ಯಕ್ಕೆ, ಧರ್ಮ ಜಾಗೃತಿಯ ಸಂದೇಶಕ್ಕೆ ನಾವೆಲ್ಲರೂ ಕೂಡ ಅವರ ಜೊತೆಯಲ್ಲಿ ಇರೋಣ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಮತ್ತೊಂದು ಬಾರಿ ಭಗವಂತ ಆಯುರ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಸಲ್ಲಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಅದರಿಂದ ತಾವೆಲ್ಲರೂ ಕೂಡ ನನಗೆ ಆಶ್ಚರ್ಯ ಆಯಿತು. ಸ್ವಾಮೀಜಿಯವರಿಗೆ ನಾವು ಅವರಿಗೆ ಶಾಲು ಹೊದಿಸಿ ಹಾರ ಹಾಕಿ ನಾವು ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕು ಅಂತ ಬಂದ್ರೆ ಸ್ವಾಮೀಜಿಯವರು ಉಲ್ಟಾ ನಮಗೆ ಮಾಡಿದ್ರು. ನೀವೆಲ್ಲ ಹಾರ ಹಾಕಿಸ್ಕೊಂಡವರೆಲ್ಲ ನಿಮ್ಮ ಅದೃಷ್ಟ ಚೆನ್ನಾಗಿದೆ, ಆದ್ರೆ ನೀವು ಗೌರವ ಸಮರ್ಪಣೆ ಮಾಡಬೇಕು. ಅದು ಬಿಟ್ಬಿಟ್ಟು ಎಲ್ಲ ಹಾರ ಹಾಕಿಸ್ಕೊಂಡ್ರು, ಶಾಲ ಹಾಕಿಸ್ಕೊಂಡು ನೀವು ಹೊರಟ್ಬಿಟ್ರೆ ಮಾಲಿಂಗಪ್ಪ, ಅದು ಸರಿಯಾಗಲ್ಲ. ಆದ್ದರಿಂದ ಸ್ವಾಮೀಜಿಯವರಿಗೆ ನಮ್ಮೆಲ್ಲರ ಸಹಕಾರ ಯಾವತ್ತಿಗೂ ಕೂಡ ಇದೆ, ಇರುತ್ತೆ ಮುಂದೆಯೂ ಕೂಡ ಅಂತಕ್ಕಂಥ ಭರವಸೆಯ ಮಾತುಗಳನ್ನು ಕೂಡ ಆಡಿ ಅವರಿಗೆ ಶುಭ ಕೋರಿ ನಾನು ಮಾತು ಮುಗಿಸ್ತೇನೆ.
TUMAKURU ಕೂಡ ಒಂದು ಮೆಟ್ರೋ ಕಲ್ಪನೆ ಈಗಾಗಲೇ ಅದನ್ನ ಕಾರ್ಯಗತವಾಗ್ತಾ ಇದೆ. ಬಹುಶಃ ಅನೇಕ ದೃಷ್ಟಿಕೋನ ಇಟ್ಕೊಂಡು ಶಿಕ್ಷಣ ಸಂಸ್ಥೆಗಳಿರ್ಬೋದು, ಮತ್ತು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡು ಪೂರಕವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಎರಡೂ ಮಠಗಳ ಮೇಲೆ ಇವತ್ತು ಸರ್ಕಾರದಲ್ಲಿ ಯಾವುದೇ ಕಾರ್ಯಗಳಾಗ್ಬೋದು, ಯಾವುದೇ ಇಲಾಖೆಗಳ ಕಾರ್ಯಗಳಾಗ್ಬೋದು, ಯಾವುದೇ ಅಧಿಕಾರಿಗಳಾಗ್ಬೋದು, ಪಾಪ ಬಹಳ ಪ್ರೀತಿಯಿಂದ ನಮಗೆ ಸ್ಪಂದಿಸಿ ಕೆಲಸವನ್ನು ಮಾಡ್ತಾ ಇರುವಂತದ್ದು ಒಬ್ಬ ಸಜ್ಜನ ರಾಜಕಾರಣಿ ಇವತ್ತು ನಮ್ಮ ತಾಲೂಕಿಗೆ ಸಿಕ್ಕಿರುವಂತದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ, ಇವತ್ತೇನು ಈ ಕಾರ್ಯ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ. ಮಠಗಳ ಕೆಲಸ ಒಳ್ಳೆ ಮನಸ್ಸನ್ನ ಕಟ್ಟುವಂಥದ್ದು, ಮನಸ್ಸುಗಳನ್ನು ಒಡೆಯುವಂತ ಕೆಲಸ ಯಾವುದೇ ಒಬ್ಬ ವ್ಯಕ್ತಿ ಒಂದು ಮಠಗಳು ಮಾಡಬಾರ್ದಾಗ್ತದೆ ಅಂತ ಒಳ್ಳೆ ಮನಸ್ಸನ್ನ ಕಟ್ಟುವಂತ ಶ್ರೀಮಠ ಮಾಡ್ತಾ ಇದೆ. ಇವತ್ತು ಅನೇಕರು ವಿಶೇಷ ಆಹ್ವಾನಿತರು ಬಂದು ಅನೇಕರು ಮಾತನಾಡಬೇಕಾಗಿತ್ತು. ಬೇರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬೇರೊಂದು ಕಾರಣದ ಕೆಲಸದ ಒತ್ತಡದಿಂದ ನಾವು ಕಾರ್ಯಕ್ರಮನೇ ಮಾಡಬಾರ್ದು ಅಂತಿದ್ವಿ, ಬಂದು ಒಂದು 10 ನಿಮಿಷ ಹೋಗ್ಲಿ ಅಂತೇಳಿ ಬಹುತೇಕ ಇವತ್ತು ಕಾರ್ಯಗಳನ್ನ ಮಾಡಬೇಕಾಗುತ್ತೆ ಅಂತ ಸಂದರ್ಭದಲ್ಲಿ ಬರುವಂತ ದಿನಗಳಲ್ಲಿ ನಮ್ಮ ಜಿಲ್ಲೆಗೆ ಒಂದು ಅವಕಾಶ ಸಿಗಲಿ. ಪ್ರತಿ ಸಂದರ್ಭದಲ್ಲಿ ನಾನು ಹೇಳ್ತಾ ಇರ್ತೀನಿ, ಹೇಳಿದಾಗ ನನ್ಗೆ ಹೇಳ್ತಾರೆ ಯಾರು ಬೇರೆಯವರು ಆಗ್ಬಾರ್ದ, ಮುಖ್ಯಮಂತ್ರಿಗಳು ಪರಮೇಶ್ವರ್ ಆಗ್ಬೇಕಂತ. ಬಹುಶಃ ಪರಮೇಶ್ವರ್ ನೋಡಿದ್ರೆ ನಾನು ಬೇರೆ ವ್ಯಕ್ತಿಗಳನ್ನ ನೋಡಿಲ್ಲ. ಹಾಗೆ ನನಗೆ ಪರಮೇಶ್ವರ್ ಚೆನ್ನಾಗಿ ಗೊತ್ತಿರೋದ್ರಿಂದ ನಮ್ಮ ಜಿಲ್ಲೆ ಒಂದು ಮುಖ್ಯಮಂತ್ರಿ ಅವಕಾಶಗಳು ಸಿಗಲಿ ಅನ್ನುವಂಥ ಭಾವನೆ. ಯಾರು ಅದನ್ನ ತಪ್ಪಾಗಿ ಅರ್ಥೈಸ್ಕೊಳ್ತಿರೋ ತಪ್ಪಾಗಿ ತಿಳ್ಕೊಳ್ತಿರೋ ನನಗೆ ಬೇಕಾಗಿಲ್ಲ. 100 ಜನ ಅನೇಕ ನನಗೆ ಫೇಸ್ಬುಕ್ ಅಲ್ಲೆಲ್ಲ ಬೈದು ಬೈದು ಬರಿತಿರ್ತಾರೆ. ನಾನು ಫೇಸ್ಬುಕ್ ವಾಟ್ಸ್ಆಪ್ ನೋಡೋದೇ ಇಲ್ಲ, ನಾನು ಪೇಪರ್ ಅಂತೂ ನೋಡೋದೇ ಇಲ್ಲ. ಅಂದ್ರೆ ಉದ್ದೇಶ ಏನು ಅಂತ ಹೇಳಿದ್ರೆ, ಒಂದು ಕಲ್ಲು ಸುಂದರವಾದಂತ ಮೂರ್ತಿ ಆಗ್ಬೇಕು ಅಂತ ಹೇಳಿದ್ರೆ ನೂರಾರು ಪೆಟ್ಟೆಗಳನ್ನ ತಿಂದ್ರೆ ಅದು ಸುಂದರವಾದಂತ ಮೂರ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹುಶಃ ನಮ್ಗೆ ಯಾವುದೇ ಸ್ವಾರ್ಥ ಇಟ್ಕೊಂಡು ನಾನೇನು ಆಸೆ ಇಟ್ಕೊಂಡೇನು ಬಂದಿಲ್ಲ. ನಾನು ಹೇಳ್ತೀನಲ್ಲ, ಒಂದೇ ನಿಮಿಷ ಬದುಕಿದ್ರು ಕೂಡ ಪ್ರಾಮಾಣಿಕವಾಗಿ ಬದುಕಬೇಕು. ನಾನು ಯಾವುದೇ ಮಾತಾಡಿದ್ರು ಯಾರ ಹತ್ರ ಮಾತಾಡ ನಾನು ಮುಚ್ಚು ಮರಿ ಇಟ್ಕೊಂಡು ನಾನು ಏನೂ ಮಾತಾಡಿಲ್ಲ, ನೇರವಾಗಿ ಮಾತಾಡ್ತಿರ್ತೀನಿ. ಯಾರು ಕೆಲವರೆಲ್ಲ ಸ್ವಾಮಿ ಅವ್ರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ, ಪೆನ್ನಲ್ಲಿ ಇಟ್ಕೊಂಡಿದ್ದಾರೆ, ಪೆನ್ಸಿಲ್ ಅಂತ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ನನ್ನ ಹೃದಯ ಚೆನ್ನಾಗಿದೆ, ಮೇಲೊಬ್ಬ ಭಗವಂತನ ನಾನು ಮೆಚ್ಚಿಸ್ಬೇಕಷ್ಟೇ, ಯಾರು ಮೆಚ್ಚಿಸುವಂತ ಅವಶ್ಯಕತೆ ನನಗಿರೋದಿಲ್ಲ. ಬಹುಶಃ ನಾವು ಕಂಡಂತ ಅನೇಕ ರಾಜಕಾರಣಿಗಳು ನೋಡಿದ್ವಿ. ಬಹುಶಃ ಪರಮೇಶ್ವರಂತ ರಾಜಕಾರಣಿಗಳು ಇನ್ನೊಂದಷ್ಟು ಒಳ್ಳೆ ಅವಕಾಶಗಳು ಸಿಕ್ಕಿದಾಗ ರಾಜ್ಯ ನಾಡಿಗೆ ಒಳ್ಳೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಮಾತನಾಡ್ತೀವಿ ಬಿಟ್ರೆ ಅದು ಯಾವುದೇ ನಮ್ಮ ದುರುದ್ದೇಶಗಳಿಲ್ಲ. ಬರುವಂತ ದಿನಗಳಲ್ಲಿ.
ಮಠದಲ್ಲಿ.
ಅನಿವಾರ್ಯ ಯಾವ ಸ್ವಾಮೀಜಿ ಮಠ ಮಾಡ್ಕೊಂಡು ಬರ್ತೀವಿ, ಬರದೇ ಇದ್ದಾಗ ಫೋನ್ ಮಾಡಿದ್ರೆ ಯಾವುದೇ ಹೆಸರು ಕೇಳಿಲ್ಲ ಅಂತಂದ್ರೆ ನಾನು ಫೋನ್ ಮಾಡಿದ ತಕ್ಷಣ ಇದು ನನ್ನ ಮಠ ಅಂತ ಅವ್ರು ಬರ್ತಾರೆ, ಇದು ನಮ್ಮ ಮಠ ಅಂತ ನಾವು ಬರ್ತಾರೆ. ಈ ಪ್ರೀತಿ ಬಾಂಧವ್ಯ ನಮ್ಮ ಸ್ವಾಮಿಗಳಲ್ಲಿ ಹೇಗಿರುತ್ತೋ ಅದನ್ನು ನೋಡಿ ನೀವು ಭಕ್ತರಲ್ಲಿ ಅದು ಬರಬೇಕು ಅನ್ನುವಂಥದ್ದನ್ನ ಮೊದಲೇ ನಾನು ನಿಮ್ಮೆಲ್ಲರೂ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು ಮಠಗಳು ನಮ್ಮನ್ನ, ಇವತ್ತು ನೀವೆಲ್ಲ ಮಠಗಳನ್ನು ನೋಡುವಂತ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹಿಂಗೆ ನೋಡ್ತಿರುತ್ತೆ. ಒಮ್ಮೆ ಅನ್ಕೋತೀವಿ, ನಾವು ಮಠಕ್ಕೆ ಬಂದಾಗ 2006ರಲ್ಲಿ ಬಂದಾಗ ನಮ್ಮ ಮಠ ಇತ್ತು, ಅದೇನೂ ಇದ್ದಿಲ್ಲ. ಆದ್ರೆ ಪೂಜೆಗೆ ಮಠನೇ ಇದ್ದಿಲ್ಲ. ಎಲೆರಾಮ ವಡಗೇರಿಯ ವೀರನಾಗಮ್ಮ ದೇವಸ್ಥಾನದಲ್ಲಿ ಇದ್ದುಕೊಂಡು ಈ ಮಠವನ್ನ ನಿರ್ಮಾಣ ಮಾಡಿದ್ರು. ಮೊದಲನೇ ದೇವರಾಜಪ್ಪರ ನಾವು ನೆನೆಸ್ಬೇಕು. ಯಾಕಂದ್ರೆ ಇವತ್ತು ಮಠದಲ್ಲಿ ಕಾಣಿಕೆ ಕೊಡೋದೇ ಬಹಳ ದೊಡ್ಡ ಹಿಂದೆ ಮುಂದೆ ನೋಡುವಂತ ಕಾಲಘಟ್ಟ. ಆದ್ರೆ ಮಠ ನಿರ್ಮಾಣ ಮಾಡಲಿಕ್ಕೆ ಮೊದಲು ಅಡಪಾಯ ಹಾಕಿದ್ರಲ್ಲ, ಅವ್ರ ಹೆಸರು ಸೂರ್ಯಚಂದ್ರವರೆಗೂ ಈ ಮಠವನ್ನು ಎಳಕು ದೇವರಾಜಪ್ಪರ ಹೆಸರನ್ನು ಸಹಿತ ಬೆಳಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದ್ರೆ ಪರಮ ಪೂಜ್ಯರು ಜೀರೋ ಅಂದ್ರೆ ನಮ್ದೇನೋ ಮಠ ಇತ್ತು, ಆದ್ರೆ ಅವ್ರ ಮಠ ಇದ್ರೆ ಅವ್ರಿಗೆ ಪೂರ್ಣ ಜೀರೋ, ಜಮೀನು ಇದ್ದಿಲ್ಲ, ಮಠನೂ ಇದ್ದಿಲ್ಲ. ಅಂದ್ರೆ ಇವತ್ತು ಈ ಮಟ್ಟಕ್ಕೆ ಈ ನಮ್ಮ ಭಾಗದಲ್ಲಿ, ಈ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಾಗಿರ್ಬೋದು ಮತ್ತು ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, ಎಲ್ಲ ಪೂಜ್ಯರನ್ನ ಏನು ಕುಂಚಿಟಿಗರ ಮಹಾ ಒಂದು ಸದ್ಭಕ್ತರಿದ್ದಾರೆ, ಅವ್ರನ್ನ ಕ್ರೋಢೀಕರಿಸುವಂತ ಅವ್ರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ಪರಮ ಪೂಜೆ ಮಾಡ್ತಿರುವಂತದ್ದು ಅತ್ಯಂತ ಸಂತೋಷ ಆಗುತ್ತೆ. ತಿರುಪತಿ ಬರ್ಕೋತೀವಿ ಸ್ವಾಮಿ, ನೀವು ಈಗಲೇ ಬಹಳ ದೂರ ಪ್ರವಾಸ ಮಾಡಿ ಮಾಡಿ ಆರೋಗ್ಯ ಕೆಡಿಸ್ಕೊಂಡ್ಬಿಟ್ರಿ, ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿ. ಅವ್ರು ಯಾಕಂದ್ರೆ ಯಾರು ಸುಮ್ಮ ಹೋಗ್ತಾರೆ, ದಾರಿ ಬರ್ಕೊಳ್ಳೋ ದಾರಿಗೆ ಹೇಳ್ತೀರೋ ಇಲ್ಲೋ, ಯಾರು ಹಗಲು ರಾತ್ರಿ ಒಮ್ಮೆ 12 ಗಂಟೆಗೆ ಮನೆಗೆ ಹೋಗ್ತೀವಿ ನಾವು. 12 ಗಂಟೆಗೆ ರಾತ್ರಿ ಹೊತ್ತು ಶಾಸ್ತ್ರ ಎಲ್ಲ ಗೊಂಡಲ್ಲಿ ಮುಚ್ಕೋತಿರ್ತಾರೆ. ಅವ್ರು ಬಹಳ ಜನ ಕರೀತಾರೆ, ನಾನು ಏನ್ ಮಾಡೋದು, ಅವ್ರು ಅಡಿಗೆ ಮನೆ ಅಂತ ಕರೀರಿ, ಅವ್ರು ಶಾಸ್ತ್ರ ಆಶೀರ್ವಾದ ಕೊಡ್ತೀನಿ ಅಂತ.